ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಶಾಲೆಯ ಮೇಲುಸ್ತುವಾರಿ ಸಮಿತಿ ಉಪಾಧ್ಯಕ್ಷ ಕೆಎ ಹ್ಯಾರಿಸ್ ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಾಲು ತುಳಿ ಆಮೇಲೆ.
ಬಳಿಕ ಮಾತನಾಡಿದ ಅವರು, ಪರಿಸರ ದಿನಾಚರಣೆಯು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗದೆ ವರ್ಷಪೂರ್ತಿ ಆಚರಿಸುವಂತಾಗಬೇಕು. ಪರಿಸರ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನವನ್ನಾಗಿ ಆಚರಿಸುತ್ತೇವೆ. ಈಗಿನ ತಾಪಮಾನ ಏರಿಕೆಗೆ ಪರಿಸರದ ನಾಶವೇ ಮೂಲ ಕಾರಣವಾಗಿದೆ. ಪರಿಸರದ ಬಗ್ಗೆ ಕಾಳಜಿ ವಹಿಸದಿದ್ದರೆ ಸಾಲದು. ಪ್ರತಿದಿನ ಪರಿಸರ ಸಂರಕ್ಷಣೆಯ ಬಗ್ಗೆ ಕಾಳಜಿ ವಹಿಸಿಕೊಂಡು ಪ್ಲಾಸ್ಟಿಕ್ ತ್ಯಾಜ್ಯ ನಮ್ಮ ಪರಿಸರಕ್ಕೆ ಸೇರದ ಹಾಗೆ ತಡೆದು ಪರಿಸರವನ್ನು ಸಂರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಹಸಿರು ಗಿಡ ಮರಗಳು ಉಳಿಯದಿದ್ದರೆ ತಾಪಮಾನ ಹೆಚ್ಚಾಗಿ ಮನುಷ್ಯಕುಲ ಬದುಕಲು ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪರಿಸರ ಸಂರಕ್ಷಣೆ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಗಿಡ ಮರಗಳನ್ನು ಬೆಳೆಸಿ ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕು ಎಂದರು.
ಮನುಷ್ಯರಿಂದ ಹಿಡಿದು ಎಲ್ಲ ಜೀವಿಗಳು ಬದುಕಬೇಕಾದರೆ ನಮ್ಮ ಪರಿಸರ ಬಹಳ ಮುಖ್ಯ. ಏಕೆಂದರೆ ತಾಪಮಾನ ಈಗಾಗಲೇ ಇಲ್ಲಿ ನಮ್ಮ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲೂ ಕೂಡ 40 ಡಿಗ್ರಿಗಿಂತ ಹೆಚ್ಚಾಗಿದೆ. ಈ ರೀತಿ ತಾಪಮಾನ ಮುಂದುವರೆದರೆ, ತಾಪಮಾನವನ್ನು ನಿಯಂತ್ರಣದಲ್ಲಿ ಇಡದಿದ್ದರೆ ನಮಗೆ ಇಲ್ಲಿ ಮನುಷ್ಯರಿಗೆ ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ಕೇವಲ ಈ ಒಂದು ದಿನವನ್ನು ಮಾತ್ರ ವಿಶ್ವ ಪರಿಸರ ದಿನಾಚರಣೆ ಈ ಒಂದು ಜೂನ್ 5ನೇ ತಾರೀಕಿಗೆ ಆಚರಣೆ ಮಾಡಿ ಪರಿಸರದ ಒಂದು ಗಿಡ ನೆಟ್ಟು ಎಲ್ಲರೂ ಅವರವರ ಪಾಡಿಗೆ ಹೋದರೆ ಯಾವುದು ಪ್ರಯೋಜನ ಆಗೋದಿಲ್ಲ. ಆದ್ದರಿಂದ ವರ್ಷ ಪೂರ್ತಿ ಈ ಒಂದು ಪರಿಸರದ ಬಗ್ಗೆ ಕಾಳಜಿ ಇಟ್ಟುಕೊಂಡು ನಾವು ನೆಟ್ಟಂತಹ ಗಿಡಗಳನ್ನು ಅದನ್ನು ಪೋಷಿಸಿರ್ಬೋದು. ಇನ್ನು ಉಳಿದ ಬೇರೆ ದಿನಗಳಲ್ಲೂ ಸಹ ಈ ಒಂದು ಗಿಡಗಳನ್ನು ನೆಟ್ಟು ಪೋಷಿಸಿ ನಮ್ಮ ಒಂದು ಈ ಪರಿಸರವನ್ನು ಸಂರಕ್ಷಣೆ ಮಾಡಿದರೆ ಮಾತ್ರ ನಮಗಿಲ್ಲಿ ಜೀವ ಸಂಕುಲಗಳಿಗೆ ಈ ಭೂಮಿಯಲ್ಲಿ ಬದುಕಲು ಸಾಧ್ಯ. ಆದ್ದರಿಂದ ಎಲ್ಲರಿಗೂ ಸಹ ಇದರ ಬಗ್ಗೆ ಕಾಳಜಿ ಇಟ್ಟುಕೊಂಡು ಪ್ರತಿದಿನ ನಮ್ಮ ಏನು ಪರಿಸರವನ್ನು ಪ್ಲಾಸ್ಟಿಕ್ ಹಾಕೋದಿರ್ಬೋದು, ಮತ್ತೊಂದು ಮಾಲಿನ್ಯ ಮಾಡ್ಬೋದಿರ್ಬೋದು, ಇದನ್ನೆಲ್ಲ ತಡೆಗಟ್ಟಿ ನಮ್ಮ ಪರಿಸರವನ್ನು ಉಳಿಸಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಗಮನ ಹರಿಸಬೇಕು ಅಂತ ಕೇಳ್ಕೊಳ್ಳುತ್ತಾ ಈ ಒಂದು ಪರಿಸರ ದಿನಾಚರಣೆಯ ಶುಭವನ್ನು ಎಲ್ಲರಿಗೂ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಶಾಲೆಯ ಶಿಕ್ಷಕ ಮಾದೇಶ್ ದಿನದ ಮಹತ್ವದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಳಿಕ ಶಾಲಾ ವಠಾರದಲ್ಲಿ ವಿವಿಧ ತಳಿಯ ಮರದ ಸಸ್ಯಗಳನ್ನು ನೆಡಲಾಯಿತು.
ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಯಾಕೆ ಆಚರಿಸಬೇಕು ಅಂತೇಳಿ ಈಗಾಗಲೇ ಉಪಾಧ್ಯಕ್ಷರು ಹೇಳಿದ್ದಾರೆ. ನಾವು ಇತ್ತೀಚಿನ ದಿನಗಳಲ್ಲಿ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ಪರಿಸರದಲ್ಲಿ ನಾವು ಎದುರಿಸ್ತಾ ಇದ್ದೇವೆ. ಏಕೆಂತಂದರೆ ಮಾನವನ ಒಂದು ಅತಿಯಾಸೆಯಿಂದ ಪರಿಸರವನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಜಾಗತಿಕ ತಾಪಮಾನ ಆಗಿರ್ಬೋದು, ಹೆಚ್ಚು ಪ್ಲಾಸ್ಟಿಕ್ ಬಳಕೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಅನೇಕ ರೀತಿಯಾದಂಥ ಪರಿಸರದಲ್ಲಿ ಅನೇಕ ರೀತಿಯಾದ ತೊಂದರೆಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ. ಇದಕ್ಕೆ ಕಾರಣ ನಾವು ಮನುಷ್ಯರು. ಇದನ್ನು ತಡೆಗಟ್ಟಬೇಕು ಅಂತಂದರೆ ನಾವು ವಿದ್ಯಾರ್ಥಿಗಳ ಮೂಲಕ ಮತ್ತು ಸಮಾಜಕ್ಕೆ ನಾವು ಹೆಚ್ಚು ಹೆಚ್ಚು ಮರಗಿಡಗಳನ್ನು ನೆಡುವುದರ ಮೂಲಕ ಪರಿಸರವನ್ನು ಉತ್ತಮ ರೀತಿಯಲ್ಲಿ ನಾವು ಮುಂದುವರಿಸ್ಕೊಂಡು ಹೋದರೆ ಮುಂದಿನ ಪೀಳಿಗೆಗೆ ನಾವು ಈ ಒಂದು ಉತ್ತಮ ರೀತಿಯಾದಂಥ ಪರಿಸರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ದಿನ ನಾವು ಪರಿಸರ ದಿನಾಚರಣೆಯ ಮೂಲಕ ಜಾಗೃತಿಯನ್ನುಗೊಳಿಸಿ ಸಮಾಜದಲ್ಲಿ ಮತ್ತು ಸಾರ್ವಜನಿಕರಿಗೆ ಹೆಚ್ಚು ಮಾಹಿತಿಗಳನ್ನು ತಿಳಿಸುವುದರ ಮೂಲಕ ಗಿಡ ಮರಗಳನ್ನು ಬೆಳೆಸಿ, ನಾಡನ್ನು ಉಳಿಸಿ, ಮನೆಗೊಂದು ಗಿಡವನ್ನು ನೆಟ್ಟರೆ ಸಮಾಜಕ್ಕೆ ಒಳ್ಳೆಯ ರೀತಿಯಾದಂಥ ಪರಿಸರವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಇಷ್ಟೊತ್ತು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಉತ್ತಮ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಹ್ಯಾರಿ ಸರ್ ಅವರಿಗೆ ಶಾಲೆಯ ಪರವಾಗಿ, ಎಲ್ಲರ ಪರವಾಗಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು
ಪರಿಸರ ಆಚರಣೆಯ ಅಂಗವಾಗಿ ಶಾಲೆಯ ಪ್ರಾಥಮಿಕ ವಿಭಾಗದ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಪಾಲ್ಗೊಂಡು ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಈ ಸಂದರ್ಭ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ, ಶಾಲೆಯ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ಕೀಕಂಡ ರಾಜ ಮೇದಪ್ಪ, ಕೇಟೋಳಿರ ರಾಜ ಗಣಪತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೋಕ್ಷಿತ್ ದ್ವಿತೀಯ. ನೀವು ಹಿಂಗೆ ಇಟ್ಕೊಳ್ಳಿ, ಅವ್ರು ತೆಗೆದುಕೊಳ್ತಾರೆ. ವಾನಿಕಾ ತೃತೀಯ ಬಹುಮಾನ. Thank you ಹೇಳ್ಬೇಕು. ನೆಕ್ಸ್ಟ್, ಮೂರನೇ ತರಗತಿಯಲ್ಲಿ ಪ್ರಥಮ ಹರ್ಷಿತ್, ಬೇಗ ಬರಬೇಕು. ದ್ವಿತೀಯ ನಿತ್ಯ.
ನಾಲ್ಕನೇ ತರಗತಿಯಲ್ಲಿ ಲಕ್ಷ್ಮೀ ಪ್ರಥಮ, ಲಕ್ಷ್ಮೀ ಪ್ರಥಮ, ದ್ವಿತೀಯ ಭುವಿತಾ, ತೃತೀಯ ಅಬ್ದುಲ್ ರುಹೇಲ್. ಬಹುಮಾನವನ್ನು ವಿತರಣೆ ಮಾಡಿದಂತಹ ಹರೀಶ್ ಅವರಿಗೆ ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಕೇಟೋಳಿರ ರಾಜಗಣಪತಿಯವರು ವಿತರಿಸಿ. ಬನ್ನಿ ಸರ್, ಬನ್ನಿ ಸರ್, ಮುಂದೆ ಬನ್ನಿ ಬೇಗ. ನಾಲ್ಕನೇ ತರಗತಿ, ಐದನೇ ತರಗತಿ ಸಂಜನಾ ಪ್ರಥಮ, ಬಂದಿಲ್ವಾ? ಇಂಚರ ದ್ವಿತೀಯ, ಇಂಚರ, ಇಂಚರ ದ್ವಿತೀಯ.
ಹಾ.
ಬೇಡ, ನಾವು ಮತ್ತೆ ಕೊಡ್ತೀವಿ. ಶರಣ್ಯ ತೃತೀಯ. ಆರನೇ ತರಗತಿ ಕೃತಜ್ಞ ಪ್ರಥಮ, ದ್ವಿತೀಯ ಕಾವ್ಯಶ್ರೀ, ತೃತೀಯ ಸೋಜಿತ್. ಬಹುಮಾನವನ್ನು ವಿತರಣೆ ಮಾಡಿದಂತಹ ಕೇಟೋಳಿರ ರಾಜ ಗಣಪತಿಯವರಿಗೆ ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ನಮ್ಮ ಮುಖ್ಯೋಪಾಧ್ಯಾಯರು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಏಳನೇ ತರಗತಿ ಪ್ರಥಮ ಫಾಯ್ಜಾ, ದ್ವಿತೀಯ ಚಂದನ್, ತೃತೀಯ ಬಹುಮಾನ ಅಶ್ವಿನಿ.
ಅಲ್ಲಿ ನೋಡು.
ತೃತೀಯ ಅಶ್ವಿನಿ. ಬಹುಮಾನವನ್ನು ವಿತರಣೆ ಮಾಡಿದಂತಹ ನಮ್ಮ ಮುಖ್ಯೋಪಾಧ್ಯಾಯರಿಗೆ.